ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನು. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಪ್ರೀತಿ ಪಾತ್ರರನ್ನ ಪ್ರಭಾವ ಮಾಡಲು ಪ್ರಯತ್ನಿಸುತ್ತೀರಿ. ಗೊತ್ತಿಲ್ಲದ ಕಾರಣಗಳಿಗೆ ಮಿತ್ರರು ಸಂಬಂಧಗಳು ಕುರಿತು ಹೆಚ್ಚೇನು ಸಂತೋಷ ಇರೋದಿಲ್ಲ. ಏನಾದರೂ ರಾತ್ರಿಯಲ್ಲಿ ಜನರೊಂದಿಗೆ ಬೆರೆಯುವ ಹೊಸ ಮಿತ್ರರನ್ನ ಮಾಡಿಕೊಳ್ಳುವ ಭರವಸೆ ಇದೆ. ವೃಷಭ ರಾಶಿ. ಈ ದಿನ ನಿರಾಸೆಗೊಳಿಸುವ ಆಶ್ಚರ್ಯಗಳೊಂದಿಗೆ ಕೂಡಿರುತ್ತದೆ. ಯಾವುದು ಯೋಚಿಸಿದಂತೆ ಮತ್ತು ನಿರೀಕ್ಷಿಸಿದಂತೆ ನಡೆಯೋದಿಲ್ಲ. ತೀಕ್ಷ್ಣವಾದ ತಿರುವುಗಳಿರುತ್ತವೆ. ಇಡೀ ದಿನ ಕಷ್ಟ, ಆದರೆ ಸ್ಥಿರವಾಗಿ ಶಾಂತವಾಗಿದ್ದು ಮುನ್ನಡೆಯಿರಿ. ಮಿಥುನ ರಾಶಿ. ನಿಜಕ್ಕೂ ಇಷ್ಟಪಡುವ ಕೆಲಸಗಳನ್ನು ಮಾಡುತ್ತಾ ದಿನವನ್ನು ಕಳೆಯುವ ಮನಸ್ಥಿತಿಯಲ್ಲಿರುತ್ತೀರಿ. ಜನರ ಕಷ್ಟಗಳಲ್ಲಿ ನೆರವಾಗುವುದನ್ನು ಇಷ್ಟಪಡುತ್ತೀರಿ ಮತ್ತು ಉದಾರ ಮನಸ್ಥಿತಿಯಲ್ಲಿರುತ್ತೀರಿ. ನಿಮ್ಮ ಮನಸ್ಸಿನ ಸೇವಾಸಕ್ತಿ ಎತ್ತರಿಸಿದ ಸಾಮಾಜಿಕ ಸ್ಥಾನಮಾನ ಮತ್ತು ಆತ್ಮಗೌರವವನ್ನು ತರುತ್ತದೆ. ಕರ್ಕಾಟಕ ರಾಶಿ. ಅನಗತ್ಯ ಘಟನೆಗಳು ಮತ್ತು ಸನ್ನಿವೇಶಗಳನ್ನು ಎದುರಿಸಬಹುದು. ಇದರ ಫಲಿತಾಂಶದಿಂದ ಸ್ವಲ್ಪ ದುಃಖ. ನೀವು ನಿಮ್ಮ ಸಾಮರ್ಥ್ಯದಿಂದ ಅದರಿಂದ ಹೊರಬರುತ್ತೀರಿ. ಅಧ್ಯಯನಕ್ಕೆ ಪ್ರಯತ್ನಗಳನ್ನು ಹಾಕಿ. ಯಶಸ್ಸಿನಲ್ಲಿ ವಿಧಿಯ ಪಾತ್ರ ಶೇಕಡ ಒಂದರಷ್ಟು ಮತ್ತು ಪ್ರಯತ್ನ ತೊಂಬತ್ತೊಂಬತ್ತರಷ್ಟು ಇರುತ್ತದೆ ಎಂದು ನೆನಪಿಟ್ಟುಕೊಳ್ಬೇಕು. ಸಿಂಹರಾಶಿ. ಹಳೆಯ ಸಹೋದ್ಯೋಗಿಗಳೊಂದಿಗೆ ಸಮೀಕರಣಕ್ಕೆ ಹೊಸ ಸಂಪರ್ಕಗಳನ್ನು ಸಾಧಿಸಲು ಒಳ್ಳೆಯ ದಿನ. ನಿಮ್ಮ ಬಂಧುಗಳು ನಿಮ್ಮನ್ನು ಭೇಟಿ ಮಾಡಲು ಸಂಭವ ಇರುತ್ತದೆ. ಆನಂದದಾಯಕ ಒಲವು ನಿಮ್ಮ ಮನೆಯಲ್ಲಿ ಹರಡುತ್ತದೆ. ನೀವು ನಿಮ್ಮ ಅತಿಥಿಗಳಿಗೆ ಅದ್ಭುತ ಕಾರ್ಯಕ್ರಮ ಆಯೋಜನೆ ಮಾಡುತ್ತೀರಿ. ಕನ್ಯರಾಶಿ. ವ್ಯಾಪಾರ ಮತ್ತು ಸಂತೋಷಗಳನ್ನು ಚೆನ್ನಾಗಿ ಸಮತೋಲನ ಮಾಡಲಾಗುತ್ತದೆ. ಕೊನೆಯಲ್ಲಿ ಇಲ್ಲದಂತೆ ಕಾಣುವ ಪಾರ್ಟಿ ಆನಂದಿಸುತ್ತೀರಿ. ಹಣಕಾಸಿನ ಹೊರಹರಿವು ನೀವು ಸುತ್ತಾಡುವ ಸಮಯಕ್ಕೆ ನೇರವಾದ ಪ್ರಮಾಣದಲ್ಲಿ ಇರುತ್ತದೆ. ಆದಾಗ್ಯೂ ನೀವು ಎಚ್ಚರಿಕೆಯಿಂದ ಖರ್ಚು ಮಾಡಬೇಕು ಮತ್ತು ಅದರ ಕುರಿತು ಚಿಂತೆ ಮಾಡಬಾರದು. ತುಲಾರಾಶಿ. ನಾಟಕೀಯವಾದ ಪ್ರದರ್ಶನವನ್ನು ನೀವು ಸ್ವಾಧೀನಪಡಿಸಿಕೊಳ್ಳುತ್ತೀರಿ. ನೀವು ನಿಮ್ಮ ಕೆಲಸದಲ್ಲಿ ಬದ್ಧತೆಯನ್ನು ಇಟ್ಟುಕೊಳ್ಳಿ. ಕುಟುಂಬಕ್ಕೆ ನಿಷ್ಠೆ ಇರಲಿ. ಹಾಗೆಯೇ ನೀಡಲಾದ ಕೆಲಸಗಳಲ್ಲಿ ಸೂಕ್ತ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆಗಳು ಇರುತ್ತವೆ. ವೃಶ್ಚಿಕ ರಾಶಿ. ಬಾಂಧವ್ಯಗಳು ಜೀವನದ ಕೇಂದ್ರಬಿಂದು. ನಿಮ್ಮ ಸುತ್ತಲಿನ ಪ್ರೀತಿ ಪಾತ್ರರು ನೀವು ಸುತ್ತಲಿರುವಾಗ ಹೇಗೆ ಭಾವಿಸುತ್ತೀರಿ ಎಂದು ನೀವು ತಿಳಿಯುವುದು ಮುಖ್ಯ. ಯಾರೋ ಒಬ್ಬರನ್ನ ಒಂದು ವಿಶೇಷ ಎಂದು ಭಾವಿಸುವಂತೆ ಮಾಡಿ. ಧನುರಾಶಿ. ನಿರಾತಂಕದ ಎಳೆಯ ವಯಸ್ಸಿಗೆ ಹಿಂದಿರುಗುವ ಭಾವನೆಯನ್ನು ಹೊಂದಿರುತ್ತೀರಿ. ಯೋಚನೆ ಮಾಡಿದ ನಗರದ ಹೊರ ವಲಯದಲ್ಲಿ ಪ್ಲೆಷರ್ ಟ್ರಿಪ್ ಕೂಡ ಕೈಗೊಳ್ಳುತ್ತೀರಿ. ಅಷ್ಟೇ ಅಲ್ಲದೆ ಹಳೆಯ ಗೆಳೆಯನ ಭೇಟಿಯಿಂದ ಹಿಂದಿನ ದಿನಗಳನ್ನು ನೆನೆಯುವುದು ಸಂತೋಷ ನೀಡುತ್ತದೆ. ಮಕರ ರಾಶಿ. ನಿಮ್ಮ ಕೆಲಸಕ್ಕೆ ಎಂದು ಸ್ವಲ್ಪ ನೀವು ಗುರುತಿಸಲ್ಪಡುತ್ತೀರಿ. ಬಹಳಷ್ಟು ಸನ್ನಿವೇಶದಂತೆ ಅಲ್ಲದೆ ಸಹ ಕೆಲಸಗಾರರು ನಿಮ್ಮ ಸಂಪತ್ತಿನ ಕುರಿತು ಅಸೂಯೆ ಹೊಂದೋದಿಲ್ಲ. ಉದ್ಯೋಗಗಳನ್ನು ಬದಲಿಸುವ ಬಯಕೆ ಉಳ್ಳವರು ಕೊಂಚ ಕಾಲ ಆ ಯೋಚನೆಯನ್ನು ತಡೆಹಿಡಿಯಿರಿ. ಇದು ಸೂಕ್ತ ಸಮಯ ಅಲ್ಲ. ಕುಂಭರಾಶಿ. ಸರ್ವಶಕ್ತ ನಿಮಗೆ ಸಂತಸವನ್ನೇ ನೀಡುತ್ತಾನೆ. ಇಂದು ನೀವು ದಿನಪತ್ರಿಕೆಯ ಓದಿನಲ್ಲಿ ನಿರತವಾಗಿರುತ್ತೀರಿ. ಕೆಲವೊಮ್ಮೆ ನೀವು ಪುಸ್ತಕಗಳ ಸಂಗ್ರಹಣೆಯಲ್ಲಿಯೂ ಸಹ ತೊಡಗಿಸಿಕೊಳ್ಳುತ್ತೀರಿ. ಆ ಮೂಲಕ ಜ್ಞಾನ ಸಂಪಾದನೆಯಲ್ಲಿ ನಿರತವಾಗಿರುತ್ತೀರಿ. ಇನ್ನು ಕೊನೆಯದಾಗಿ ಮೀನರಾಶಿ. ನೀವು ಸ್ವಭಾವತಃ ಕಿರಿಕಿರಿ ಅಥವಾ ಅಸೂಯೆ ಉಳ್ಳವರಲ್ಲ. ಆದರೆ ಇಂದು ಆ ಎರಡರ ಕುರಿತು ಎಚ್ಚರ ವಹಿಸಬೇಕು. ಯಾರೋ ಒಬ್ಬರು ಇಂದು ನಿಮ್ಮ ಘನತೆಗೆ ಧಕ್ಕೆಯುಂಟು ಮಾಡಬಹುದು, ಹೆಸರು ಕೆಡಿಸಬಹುದು. ಪ್ರಚೋದನೆಯನ್ನು ಎದುರಿಸುವ ಅತ್ಯುತ್ತಮ ವಿಧಾನ ಎಂದರೆ ತಾಳ್ಮೆ ಕಳೆದುಕೊಳ್ಳದೆ ಸಹಜವಾಗಿ ನಿಮ್ಮ ದೈನಂದಿನ ಕಾರ್ಯಗಳನ್ನು ಮುಂದುವರಿಸುವುದು. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.